ಸಿನಿಮೆಯ ರೀತಿಯಲ್ಲಿ ಪೊಲೀಸ್ ಚೇಸ್, ಅಂತಾರಾಜ್ಯ ಕಳ್ಳರ ಬಂಧನ. ಆಂಧ್ರಪ್ರದೇಶದ ಅನಂತಪುರದಲ್ಲಿ ಎಟಿಎಂ ಅನ್ನ ಗ್ಯಾಸ್ ಕಟರ್ನಿಂದ ಕಟ್ ಮಾಡಿ ಹಣ ದೋಚಿದ್ದ ಅಂತಾರಾಜ್ಯ ಕಳ್ಳರನ್ನ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಮತ್ತು ಇಳಕಲ್ ಪೊಲೀಸರು ಸಿನಿಮೆಯ ರೀತಿಯಲ್ಲಿ ಚೇಸ್ ಮಾಡಿ ಹಿಡಿದಿದ್ದಾರೆ. ಅನಂತಪುರದಿಂದ ಕರ್ನಾಟಕಕ್ಕೆ ಬಂದ ಮಾಹಿತಿಯ ಮೇರೆಗೆ ಬಾಗಲಕೋಟೆ ಎಸ್ಪಿ ಅಮರ್ನಾಥ ರೆಡ್ಡಿ ಇಳಕಲ್ ಮತ್ತು ಹುನಗುಂದ ಎಸ್ಎಚ್ ಐವತ್ತರಲ್ಲಿ ಹೋಗುವ ದೆಹಲಿಯ ಪಾಸಿಂಗ್ ಗಾಡಿಯನ್ನ ತಪಾಸಣೆ ಮಾಡಲು ಸೂಚಿಸಿದರು. ಅದರಂತೆ ಇಳಕಲ್ ಮತ್ತು ಹುನಗುಂದ ಪೊಲೀಸರು ಎಲ್ಲೆಡೆ ಬ್ಯಾರಿಕೇಡ್ಗಳನ್ನ ಹಾಕಿ ತಪಾಸಣೆ ಮಾಡಲು ಪ್ರಾರಂಭಿಸಿದ್ರು. ಹುನಗುಂದ ಮಾರ್ಗವಾಗಿ ವಿಜಯಪುರಕ್ಕೆ ಹೋಗುವ ದಾರಿಯಲ್ಲಿ ಬೆಳಗಲ ಚೆಕ್ಪೋಸ್ಟ್ನಲ್ಲಿ ಪೊಲೀಸರು ಲಾರಿಗಳನ್ನ ಅಡ್ಡಗಟ್ಟಿ ಟ್ರಾಫಿಕ್ ಜಾಮ್ ಆದಂತೆ ವಾತಾವರಣ ನಿರ್ಮಿಸಿದ್ರು. ಇದು ನಮ್ಮನ್ನ ಟ್ರ್ಯಾಪ್ ಮಾಡಲು ಮಾಡಿರುವ ಸಂಚು ಎಂದು ತಿಳಿದ ಕಳ್ಳರು ಗಾಡಿಯನ್ನ ಮತ್ತೆ ಹುನಗುಂದ ಮಾರ್ಗಕ್ಕೆ ತಿರುಗಿಸಿ ದನ್ನೂರು ಮುದ್ದೇಬಿಹಾಳದ ಅಡ್ಡ ದಾರಿಯಲ್ಲಿ ಹಿಡಿದಿದ್ರು. ಕಳ್ಳರನ್ನ ಬಿಡದೆ ಚೇಸ್ ಮಾಡಿದ್ದ ಪೊಲೀಸರು ದನ್ನೂರು ಟೋಲ್ ಕ್ಲೋಸ್ ಮಾಡುವಂತೆ ತಿಳಿಸಿದ್ರು. ಅದರಂತೆ ಟೋಲ್ನಿಂದ ಪಾರಾಗಲು ದಾರಿ ಸಿಗದೆ ಮತ್ತೆ ಹುನಗುಂದದತ್ತ ಟರ್ನ್ ಮಾಡಿದ ಕಳ್ಳರು ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಪ್ಲಾನ್ ಮಾಡಿದ್ರು. ಅಷ್ಟರಲ್ಲೇ ಹೈವೇ ಪೊಲೀಸ್ ಡ್ರೈವರ್ ಕಳ್ಳರು ಇದ್ದ ಕೆಟ್ರಾ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಕಳ್ಳರು ಗಾಡಿಯನ್ನ ಬಿಟ್ಟು ಹೊಲದಲ್ಲಿ ಓಡಲು ಪ್ರಾರಂಭಿಸಿದ್ರು. ಹೊಲದಲ್ಲಿದ್ದ ರೈತರ ಸಹಾಯವನ್ನ ಪಡೆದ ಪೊಲೀಸರು ಓಡುತ್ತಿದ್ದ ಕಳ್ಳರನ್ನ ಹೊಲದಿಂದ ಎನ್ಎಚ್ ಫೋರ್ ಹತ್ತಿರ ಬರುವಷ್ಟರಲ್ಲಿ ಸುತ್ತುವರೆದು ಸಿನಿಮೆಯ ರೀತಿಯಲ್ಲಿ ಬಂಧಿಸಿದ್ದಾರೆ. ಸದ್ಯ ಹುನಗುಂದ ಪೊಲೀಸ್ ಠಾಣೆಗೆ ಬಂದಿರುವ ಅನಂತಪುರ ಪೊಲೀಸರು ಕಳ್ಳರನ್ನ ಆಂಧ್ರಕ್ಕೆ ಕರೆದೊಯ್ಯುವ ಪ್ರಕ್ರಿಯೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ.
ಬಿಟ್ಟು ಪಾಸ್ ಆಗಿರಂತೇನು ಅವ್ರ ಗಾಡಿ ಬೇರೆ ಕಡೆಗೆ.
ಬ್ಯೂರೋ ರಿಪೋರ್ಟ್ ಮಹಾಂತೇಶ್ ಕುರಿ, Kittur Kranti TV.
Sir, ಆ ಕಡೆ.